ಗಿರಿಜಾ, ಗಿರಿಜಾ, ಖಬರ್ ಇಲ್ಲ ಕುಂತ ಆಲಿಕಿ ಏನು ಯೋಚನೆ ಮಾಡತ್ತಾಳೋ ಏನೋ. ಏ ಗಿರಿಜಾ.
ಏನ್ರಿ, ಏನು ಕರೆದ್ರಿ?
ಅಲ್ಲ, ಅಂಥದ್ದೇನು ಯೋಚನೆ ಮಾಡತ್ತಿದ್ದಿ? ಏನಾಗೈತಿ? ಹೆಂಗೆ ಯಾಕೆ ಸಪ್ಕ ಕುಂತಿದ್ದಿ?
ಅಲ್ರಿ, ನಮ್ಮ ಮಳೆ ಅಂದ್ರಗ ಆಕ್ಸಿಡೆಂಟ್ ಆಗೈತಂತ ನೋಡಕ್ಕೆ ಹೋಗ್ಬೇಕಂದ್ರ ಬೀಗರು ಬಾಯಿಗೆ ಬಂದಂಗೆ ಬೈಯ ಥರ ಹೋಗ್ಬೇಡ ಅಂತ ಲಕ್ಷ್ಮಿ ಹೇಳಿದ್ಲು. ಏನು ಮಾಡೋದಂತ ಗೊತ್ತಾಗೋತು. ಅಲ್ಲ, ಇವ್ರಿಗೆ ಹಿಂಗಾಗೈತಿ, ಏನು ಮಾಡೋದೀಗ?
ನೋಡು, ಹೋಗ್ದೆ ಬಿಡಾಕಂತೂ ಬರೋದಿಲ್ಲ. ಎಷ್ಟಾದರೂ ನಮ್ಮ ಮಗಳು ಅಲ್ಲಿ ಅದ ಅದಾಳ. ಹಾಂ, ಆ ಮಗಳಿಲ್ಲಂದ್ರೂ ಆ ಮಗಳು ಅದಾಳ. ಎಷ್ಟಾದರೂ ಅವ್ರು ನಮ್ಮ ಅಳಿಯಂದ್ರನ. ಇನ್ನೂ ಅವ ಡೈವರ್ಸ್ ಕೊಡ್ತಾನೆ ಅನ್ನತ್ತಾನ, ಡೈವರ್ಸ್ ಅಂತೂ ಆಗಿಲ್ಲ. ನಡಿ ಹೋಗೋಣ, ಮಾತಾಡಿಸಿ ಬರೋಣ. ಬೈದ್ರೆ ಬೈಸ್ಕೊಂಡು ಬರೋಣ. ಹೆಣ್ಣು ಎತ್ತೋರರ ಎಷ್ಟು ಬೈದರೂ ಬೈಸ್ಕೊಳ್ಳೋದನಲ್ಲ. ಮತ್ತು ಹೆಣ್ಣು ಎತ್ತಿದ ಅಂದಮೇಲೆ ಅವ್ರು ಹೊಡೆದ್ರು ಹೊಡೆಸ್ಕೋಬೇಕಾ. ನಡಿ ಹೋಗಿ ಬರೋಣ.
ಹೋಗಿ ಬರೋಣನ್ರಿ. ಹಾಸ್ಪಿಟ್ಲ್ದಾಗ ಅದಾರ ಏನು?
ಇಲ್ಲ, ನಾವು ವಿಚಾರಿಸೀನಿ, ಇವತ್ತು ಡಿಸ್ಚಾರ್ಜ್ ಮಾಡತ್ತಾರಂತ. ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಕರ್ಕೊಂಡು ಹೋಗತ್ತಾರ. ನಾವು ಮನೆಗೆ ಹೋದ್ಮೇಲೆ ಹೋಗೋಣ ಮಾರೈತಿ. ಎಲ್ಲಿ ಅಲ್ಲಿ ಹಾಸ್ಪಿಟ್ಲ್ದಾಗ ಬೈದು ಅವ್ರ ಕಡೆಯಿಂದ ಬೈಸ್ಕೊಂಡು ಊರವರೆಲ್ಲ ನೋಡಿ ನಮ್ಗೆ ಅವಮಾನ ಆಗೋದು ಬೇಡ. ಮನೆಗೆ ಹೋದ್ಮೇಲೆ ಮನ್ಯಾಗ ಒಳಗೆ ಬೈತಾರೆ, ಏನು ಗೊತ್ತಾಗಲ್ಲ. ಸುಮ್ಮನೆ ಹ್ಞೂ ಅಂತ ಬೈಸ್ಕೊಂಡ್ರೆ ಬರೋಣ ನಡಿ.
ಹ್ಞೂ ಆಯ್ತು ರೀ, ನಾಳೆನ ಹೋಗನ್ರಿ.
ಹ್ಞೂ, ನಾಳೆನೇ ಹೋಗೋಣ. ಏನು ತಿಂದ್ಯೋ ಇಲ್ಲೋ?
ಏನು ತಿಂತೀರಿ? ಆ ಮಗಳು ನೋಡ್ರಿ ಜೈಲ್ನಾಗ ಅದಾಳ. ಹ್ಞೂ, ಹೆಂಗೆ ತಿನ್ನೋದ್ರಿ? ಒಂಚೂರಾದ್ರೂ ಹೊಟ್ಟೆ ಕುಳೋಕ್ಕತ. ನನ್ನ ಹೊಟ್ಟೆ ಹುಟ್ಟಿದ ಮಗಳ ಹಿಂಗೆ ಮಾಡಿದ್ಲ ಅಂತ ನಂಗೆ ಚಿಂತೆ ಆಗ್ಬಿಟ್ಟೈತಿ.
ಏನು ಚಿಂತೆ ಮಾಡ್ರೆ ಏನು ಬರೋದೈತಿ ಹೇಳು ಗಿರಿಜಾ. ನಮ್ಮ ಹಣೆ ಬರ್ದಾಗಿದ್ದಂಗೆ ಆಕೈತಿ. ಎಲ್ಲ ಚಿಂತೆನೂ ಬಿಟ್ಟು ನಮ್ಮ ಜೀವನನ ನೋಡ್ಕೊಂಡು ಹೋಗಬೇಕು. ಯಾವ ಮಕ್ಳಿದ್ರೆ ಏನು ನೋಡು. ಅಲ್ಲ, ಸಾಕಿದ ಮಗಳು ಎಂಥ ಚಲೋ ಜೀವನ ಮಾಡಕತ್ಲ, ಹಡ್ದ ಮಗಳು ನಮ್ಮನ್ನ ಮಾನ ಮರ್ಯಾದೆ ಎಲ್ಲ ತೆಗೆದು ಬೀದಿಗೆ ತಂದಿಟ್ಲ. ಇನ್ನೇನು ಮಾಡೋದು? ಹೊರಗೆ ಹೋದ್ರೆ ಸಾಕು, ನಿನ್ನ ಮಗಳು ಹಿಂಗೆ ಮಾಡಿದ್ಲಂತಲ್ಲ. ಹಾಂ, ನಾನಾಗಿದ್ರಪ್ಪ ಬದುಕೋದೇ ಇಲ್ಲ, ಉರ್ಲು ಹಾಕೊಂಡ್ಬಿಡ್ತಿದ್ನಿ. ಇಂಥ ಮಾನ ಮರ್ಯಾದೆ ತೆಗೆದ ಮಗಳನ್ನ ಮನೆಗೂ ಸೇರಿಸ್ತಾರಕ್ಕಿಲ್ಲ, ಉರ್ಲು ಹಾಕೊಂಡ್ಬಿಡ್ತಿದ್ದೆ. ನನಗೆ ಅವಮಾನ ತಡ್ಕೊಳಕ್ಕಾಗಲ್ಲ ಅಂತ ಹೀಗೆಲ್ಲ ಚುಚ್ಚು ಚುಚ್ಚು ಮಾತಾಡ್ತಾರೆ. ಏನು ಮಾಡಲಿ, ಹೊರಗೆ ಹೋಗ್ದಂಗೆ ಆಗ್ಬಿಟ್ಟೈತಿ. ಪೇಪರ್ನ್ಯಾಗ, ಟಿ ವಿಯಲ್ಲಿ ಎಲ್ಲ ಕಡೆ ಉಳ್ದ ಸುದ್ದಿಗ ಡಾಕ್ಟ್ರ್ ಜೋಡಿ ಕೂಡಿ ಅಕ್ಕಗ ಸ್ವಂತ ಅಕ್ಕಗ ಹಿಂಗೆ ಮೋಸ ಮಾಡಿದ್ಲಂತಲ್ಲ ಅಂತೆ. ಏನು ಮಾಡೋದು ಹೇಳು? ನನ್ನ ಹಣೆ ಬರ ಯಾರು ಹೇಳಲಿ ಗಿರ್ಜಾ? ನೀನೇನೋ ಇಲ್ಲೇ ಮನ್ಯಾಗ ಒಳಗೆ ಕುಂದಿರ್ತಿ, ನಿನಗೆ ಯಾರು ಏನೂ ಅನ್ನೋರಿಲ್ಲ. ಆದ್ರೆ ನನಗೆ ನನಗೆ ಹೊರಗೆ ಹೋದ್ರೆ ಸಾಕು, ಹನ್ನೆರಡು ಮಂದಿ ಹನ್ನೆರಡು ಥರ ಮಾತಾಡ್ತಾರೆ. ಏನು ಮಾಡೋದು ನೀನೇ ಹೇಳು. ಯಾರ ಮಾತಿಗೆ ಅಂತ ತಲೆ ಇದು ಮಾಡಲಿ ನೀನೇ ಹೇಳು. ಇವತ್ತು ಬಂದು ನನ್ನ ಮುಂದೆ ಏನಂತಾರೆ, ಅಯ್ಯೋ ಪಾಪ ಹಿಂಗೆ ಆಗ್ಬಾರ್ದಾಗಿತ್ತು ಅಂತಾರೆ. ನಾನಲ್ಲಿ ದಾಟಿ ಹೋಗುವಾಗ ಎಲ್ಲರೂ ಸೇರಿ ಏನಂತಾರೆ, ಅಯ್ಯೋ ಇವನ ಮಗಳ, ಹ್ಞೂ ಅದೇನೋ ಒಬ್ಬಾಕಿನ ಸಾಕಿದ್ದಂತಲ್ಲ ಮಗಳನ್ನ, ಆಕಿ ಮಗಳನ್ನ ಮಗು ಕೊಡಂತಂದ್ರೆ ಕೊಡಲ್ಲ ಅಂದದಕ್ಕೆ ಅಕ್ಕಿನೂ ಕೊಲ್ಲಕ್ಕೆ ಹೋಗಿದ್ಲಂತ. ಹ್ಞೂ, ಗಂಡನ ಎಳ್ದೋಗಿ ಜೈಲ್ಗೆ ಹಾಕ್ಯಾನಂತ. ಏನು ಮಗಳು, ಏನು ಅಪ್ಪು, ಏನು ರೀತಿನ ಕಲ್ಸ್ಯಾರ ತಂದೆ ತಾಯಿ ಅಂತ ಹಿಂಗೆ ಬೈಯತ್ತಾರ. ನನಗರ ಕೇಳಿ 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 ಜನ್ಮ ಬೇಸರ ಹೋಗ್ಬಿಟ್ಟೈತಿ. ಎಲ್ಲಾರ ಬಂದು ವಿಷ ಕುಡ್ಸತ್ ಬಿಡ್ಲಿನ ಅನ್ನೋಂಗಾಗೈತಿ. ಆದರೂ ಏನು ಮಾಡೋದು, ಹಣೆ ಬರ ಬದುಕಬೇಕಲ್ಲ, ಜೀವನ ಹೆಂಗಾದರೂ ಸಾಗಿಸ್ಬೇಕು. ನನ್ನ ನಂಬಿಕೊಂಡು ನೀನದೀಯ, ಹಾಂ ನಮ್ಮವ್ವ ಅದಾಳ, ಸಾಕಿದ ಮಗಳದಾಳ ಲಕ್ಷ್ಮಿ. ಏನು ಮಾಡೋದು, ಎಲ್ಲರನ್ನೂ ನೋಡ್ಕೊಂಡು ಹೋಗ್ಬೇಕಲ್ಲ. ಸತ್ರೆ ಏನು ಜೀವನ ಆಕತ್ತೆ ಬಿಡ್ತೈತೆ. ಆದರೂ ನಮ್ಮ ಸೀತಾ ಹಿಂಗೆ ಆಕ್ಕಳಂತ ನಾ ಜೀವನದಾಗ ಅನ್ಕೊಂಡಿರ್ಕಿಲ್ಲವ್ವ.
ನೀವು ಕೊಟ್ಟ ಸಲಿಗೆ ರೀ, ನೀವು ಕೊಟ್ಟ ಸಲಿಗೆ ನಿಮ್ಮ ತಲೆ ಮೇಲೆ ಏರಿ ಕುಂತಾಳ, ಏನು ಮಾಡ್ತೀರಿ ನೋಡಿ.
ಆಯ್ತಾಯ್ತು ತಗೋ, ಅವಳ ಹಣೆ ಬರ್ದಾಗ ಏನೇನೈತಿ ಅದಾಗಲಿ. ನಮ್ಗೆ ಅನ್ನೋರು ಅನ್ಲಿ, ಅನ್ನೋರು ಹಿಂದೆ ಅಂತಾರೆ, ಮುಂದೆ ಯಾರು ಅನ್ನಕ್ಕಲ್ಲ, ಮುಂದೆ ಬಂದು ಅನ್ಲಿ, ಹಿಡಿದು ಹರಿತೇನೆ. ಲಕ್ಷ್ಮೀ, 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 ಲಕ್ಷ್ಮೀ.
ಅಪ್ಪೋರ.
ನಿಂಗಮ್ಮ, ಲಕ್ಷ್ಮಿ ಅಲ್ಲಿ ಕಾಣ್ತಾನೆ ಇಲ್ಲ. ನಾವು ಹಾಸ್ಪಿಟ್ಲಿಗೆ ಹೋಗುವಾಗ ಮಗು ಲಕ್ಷ್ಮಿ ಎಲ್ಲ ಇಲ್ಲೇ ಇದ್ರಲ್ಲ, ರೂಮ್ಗೆ ಹೋಗಿ ಮಕ್ಕೊಂಡಾಳ?
ಅಪ್ಪೋರ, ನಾನು ಎಷ್ಟು ಏನು ಕೇಳಿಲ್ಲ. ಲಕ್ಷ್ಮಿ ಅಮ್ಮವರು ಮಕ್ಕಳನ್ನ ಕರ್ಕೊಂಡು ಅವ್ರ ಕಾರ್ನ ಅಷ್ಟೇ ತಗೊಂಡು ಅವ್ರದ್ದೊಂದು ಬ್ಯಾಗ್ ತಗೊಂಡು ಮನೆ ಬಿಟ್ಟು ಹೋದ್ರು.
ಏನು ಹೇಳತ್ತಿ ನಿಂಗಮ್ಮ, ನಿನಗೆ ಒಂಚೂರು ಜವಾಬ್ದಾರಿ ಅನ್ನೋದು ಏನೂ ಇಲ್ವಾ? ಹಾಂ, ಮನೆ ಸೊಸೆ ಮನೆ ಬಿಟ್ಟು ಹೋಗ್ತದಾಳೆ ಅಂದ್ರೆ ನೀನು ಮನೆ ಕೆಲಸ ಮಾಡ್ಕೊಂಡಿರೋ ಕಷ್ಟನೇ ಇದೆಯಾ ಇಲ್ಲಿ? ನೀನು ಈ ಮನೆಯವಳು ಅನ್ನೋದನ್ನು ನಾವು ತಿಳ್ಕೊಂಡಿಲ್ಲ. ನೀನೊಂದು ಸ್ವಲ್ಪ ತಡಿಬೇಕಾಗಿತ್ತು. ಯಾಕೆ ನಿನಗೆ ಈ ಮನೆಯವಳು ಅನ್ನೋದು ನಾವು ಸ್ಥಾನನ ಕೊಟ್ಟಿಲ್ವಾ ಏನು? ಅಲ್ಲ, ನೀನು ತಡೆದು ತಿಳಿ ಹೇಳಿ ಅವಳನ್ನ ನಿಲ್ಲಿಸಬೇಕಾಗಿತ್ತು. ಹಸುಗೂಸನ್ನ ಕರ್ಕೊಂಡು ಅವಳಿಗೆ ತುಂಬ ಪ್ರಾಬ್ಲಮ್ ಆಗಿ ಡೆಲಿವರಿ ಆಗಿದೆ, ಅವಳಿಗೆಲ್ಲ ವಜ್ಜೆನೂ ಎತ್ತಬಾರ್ದು. ಅವಳು ಹೇಗೆ ಕಾರ್ ಗಾಡಿ ಡ್ರೈವ್ ಮಾಡ್ಕೊಂಡು ಹೋದ್ಲು?
ಅಪ್ಪೋರೆ, ನಾನು ಎಷ್ಟು ಹೇಳಿ ನಂದೇನು ನಡೆಯುತ್ತೆ? ಅಮ್ಮೋರೆ ಹೋಗ್ಬೇಡಿ, ಅಮ್ಮೋರು ಅಪ್ಪೋರು ಬರುತ್ತನ ಇರಿ ಅಂತ ಎಷ್ಟು ಹೇಳಿದೆ, ಕಾಲು ಬಿದ್ದೆ ಗೊತ್ತಾ? ಇಲ್ಲ, ನಾನು ಮಾಡಿರೋ ತಪ್ಪು. ನನ್ನ ಮಕ್ಕಳಿಗೆ ಕೆಟ್ಟ ಹೆಸರು ಬಂದಮೇಲೆ ನನ್ನ ಮಕ್ಕಳಿಗೋಸ್ಕರನೇ ನಾನು ನಮ್ಮ ತಂಗಿಗೆ ಮಗು ಕೊಡಲ್ಲ ಅನ್ನೋದಕ್ಕೆ ನಮ್ಮ ತಂಗಿ ಜೈಲ್ಗೆ ಹೋದ್ಲು. ಅಂಥದ್ರಲ್ಲಿ ಈ ಮನೇಲಿ ನನ್ನ ಮಕ್ಕಳಿಗೋಸ್ಕರ ಇರೋದು ನಾನು. ಅಂಥದ್ರಲ್ಲಿ ನನ್ನ ಮಗ ಮಕ್ಕಳಿಗೆ ಕೆಟ್ಟ ಹೆಸರು ಬಂದೈತೆ ಅಂದಮೇಲೆ ನಾನು ಹಿಂಗಿರಲಿ? ನಾಳೆ ಅವ್ರು ಬಂದಮೇಲೆ ಅವ್ರಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೂ ನನ್ನ ಮಕ್ಕಳೇ ಇಲ್ಲಿ ಕಾಲಿಟ್ಟದಕ್ಕೆ ಅವ್ರಿಗೆ ಹಂಗೆ ಆಯಿತು ಅಂತ ಅನ್ನೋದು ಬೇಡ. ನಾನು ಹೋಗ್ತೀನಿ, ನನಗೆ ಮನೆ ಇದೆ, ಎಲ್ಲ ಇದೆ, ಬೇಡ ನಾನು ಹೋಗ್ತೀನಿ ಅಂತಂದರು. ನಾನು ಕಾಲಿಗೆ ಬಿದ್ದೆ, ಅಮ್ಮೋರೆ ನನ್ನ ಬೈತಾರೆ ಹೋಗಬೇಡಿ, ಯಾರು ಇಲ್ಲದೆ ಇದ್ದಾಗ ಹೋಗ್ಬೇಡಿ ಅಮ್ಮೋರೆ, ನನ್ನನ್ನು ಬೈತಾರೆ ಅಂತಂದೆ. ಆದರೂ ಕೇಳಿಲ್ಲ, ಅವರು ಹೋಗೇ ಬಿಟ್ರು. ಅಪ್ಪೋರೆ ಎಲ್ಲಿ ಹೋದ್ರು ಏನು ಅಂತ ಏನು ಹೇಳಿಲ್ಲ. ಲಗೇಜ್ ಅವ್ರಿಗೆ ಎತ್ಕೊಳಕ್ಕಾಗ್ತಿರ್ಲಿಲ್ಲ, ಮಗುನ ಎತ್ಕೊಳಕ್ಕಾಗ್ತಿರ್ಲಿಲ್ಲ. ಕಾರಲ್ಲಿ ಹೋಗಿ ನಾನು ಹಾಕಿದೆ, ಮಕ್ಕಳು ಅಲ್ಲೇ ಮಲಗಿಸ್ದೆ. ಅವ್ರು ನಿಧಾನಕ್ಕೆ ಡ್ರೈವ್ ಮಾಡ್ಕೊಂಡು ಹೋದರು.
ಛೇ, ನಮ್ಮಮ್ಮ ಮಾಡಿರೋದು ಒಂದೊಂದು ತಪ್ಪಲ್ಲ. ಅಲ್ಲ, ಹಸುಗುಸನ್ನು ಕರ್ಕೊಂಡು ಹಸಿ ಮೈಯಲ್ಲಿ ಎಲ್ಲ ಹೋದ್ಲು ಈ ಲಕ್ಷ್ಮಿ? ಹಾಂ, ಇವಳಿಗಾದ್ರೂ ತಿಳಿಬಾರ್ದ? ಅಷ್ಟೇ ಅಂದಿರೋದು ಅಮ್ಮ, ಸಿಟ್ಟಲ್ಲಿ ಅಂದಿರ್ತಾರೆ, ಅದನ್ನೇ ಈ ರೀತಿ ಮಾಡಿಕೊಂಡು ಮನೆ ಬಿಟ್ಟು ಹೋಗೋದಾ? ಏನು ಕಾಡ್ತಾ ಇದ್ದೀರಪ್ಪ, ಒಂದೊಂದು ಟೆನ್ಷನ್ ಕೊಡ್ತಾ ಇದ್ದಾರೆ ನನಗಂತೂ ಸಾಕಾಗೋಗಿದೆ ನೋಡು. ಮೊದಲಿದ್ದಂಗೆ ಆರಾಮಿದ್ದೆ ನಾನು, ಚಲೋ ಆದಮೇಲೆ ಇವ್ರದ್ದೊಂದೊಂದು ಈ ರೀತಿ ಟೆನ್ಷನ್ಗಳು. ಅಲ್ಲ, ಈಗ ಅವ್ನು ನೋಡ್ಬೇಕಾ, ಇವ್ನು ನೋಡ್ಬೇಕಾ, ಅಮ್ಮನ ಕೇಳಬೇಕಾ, ಏನಂತ ಅರ್ಥನೇ ಆಗ್ತಾಯಿಲ್ಲ. ಛೇ, ಎಲ್ಲಂತ ಹುಡ್ಕೊಂಡು ಹೋಗ್ಲಿಯಪ್ಪ ನಾನೀಗ.
ಅಪ್ಪೋರೆ, ಅದೇನೋ ಅವ್ರ ಅಪ್ಪ ಅಮ್ಮನ ಮನೆ ಇದೆ ಅಂತಲ್ಲ, ಅಲ್ಲಿ ಹೋಗ್ತೀನಿ ಅಂತ ಇದ್ರು.
ಸರಿ, ನಾನು ಅಲ್ಲೇ ಹೋಗ್ತೀನಿ. ತಪ್ಪಾಯ್ತು ನಿಂಗಮ್ಮ, ಸಿಟ್ಟಲ್ಲಿ ನಿನಗಂದೆ. ನಿನ್ನ ಮಾತಾದರೂ ನಾನಾದರೂ ಎಲ್ಲಿ ಕೇಳ್ತೀನಿ, ಯಾರು ಕೇಳ್ತಾರೆ? ನೀನು ಪಾಪ ನಿನ್ನ ಕೆಲಸ ನೀನು ಮಾಡ್ಕೊಂಡು ಹೋಗ್ತಿರ್ತೀನಿ ನಿಯತ್ತಾಗಿ. ನಾವೇನೋ ಸಿಟ್ಟಲ್ಲಿ ಅಂದ್ಬಿಡ್ತೀವಿ, ನೀನು ಸಿಟ್ಟು ಮಾಡ್ಕೊಂಡು ಮನೆಗೆ ಬಿಟ್ಟು ಹೋದಿಯಾ ಇಂಥ ಪರಿಸ್ಥಿತಿಲಿ.
ಇಲ್ಲ ಅಪ್ಪರೇ, ನಾನು ಬಿಟ್ಟು ಹೋಗಿ ಏನು ತಿನ್ನಬೇಕು? ಹೊಟ್ಟೆಗೆ ಹೊಟ್ಟೆಗೆ ಬಟ್ಟೆಗೆ ಬೇಡವಾ? ಇಲ್ಲ ಅಪ್ಪರೇ, ನಾನು ಎಲ್ಲೂ ಹೋಗಲ್ಲ.
ಹ್ಞೂ, ಇವತ್ತು ಅವ್ನು ಡಿಸ್ಚಾರ್ಜ್ ಮಾಡಿ ಕರ್ಕೊಂಬರ್ತಾರೆ, ನೀನು ಸ್ವಲ್ಪ ಇಲ್ಲೇ ಇರು. ಅವ್ನ ರೂಮು ಎಲ್ಲ ಕ್ಲೀನ್ ಮಾಡಿಡು, ಆಮೇಲೆ ಎಲ್ಲನೂ ಇದನ್ನು ಮಾಡು. ಹಾಂ, ಅಡುಗೆ ಮಾಡಿ ಎಲ್ರಿಗೂ ಬಿಸಿನೀರು ಗೀಸರ್ ಆನ್ ಮಾಡಿಬಿಡು. ಬಂದ ತಕ್ಷಣ ಸ್ನಾನ ಮಾಡ್ತಾರೆ. ಹ್ಞೂ
ಸರಿ ಅಪ್ಪರೇ, ಆಯಿತು. ಅಮ್ಮರೇ ಈಗ ಬಂದ್ರಾ? ಹ್ಞೂ, ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ. ಅಲ್ಲ ನೀವು ಅದು ಯಜಮಾನ್ರು, ನೀವು ಇಲ್ಲಿ ಮನೆ ಲೀಸಿಗೆ ಕೊಡ್ತೀವಿ ಅಂತ ಅಂದಿದ್ರಲ್ಲ, ಹಾಗಾಗಿ ಇನ್ನೂ ಯಾರೂ ಲೀಸ್ಗೆ ಬಂದಿರಲಿಲ್ಲ. ಅಲ್ಲಿವರೆಗೂ ಈ ಮನೆನ ಕ್ಲೀನ್ ಮಾಡ್ಕೊತ ಈ ಮನೆ ಸ್ವಚ್ಛವಾಗಿ ಇಟ್ಕೊಂಡಿರು ಅಂದರೆ ಯಾರಾದರೂ ಕೇಳಕ್ಕೆ ಬಂದರೆ ಕೊಡಕ್ಕೆ ಬರುತ್ತೆ ಅಂತ ಅಂದರು. ಹಾಗಾಗಿ ನಾನು ಈ ಮನೆನ ಕ್ಲೀನ್ ಮಾಡ್ಕೊತ ಇಲ್ಲೇ ಇದ್ದೆ ಅಮ್ಮೋರೆ. ನನಗೆ ತಿಂಗಳಿಗೆ ಒಂದು ಐದು ಸಾವಿರ ರೂಪಾಯಿ ಕೊಡ್ತಿದ್ರು. ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡೋದು, ಸ್ವಚ್ಛ ಮಾಡೋದು, ಇದನ್ನೆಲ್ಲ ಒರೆಸೋದು ಬಳಿಯೋದು ಮಾಡ್ಕೊತ ನಾನು ಇಲ್ಲೇ ಅಡುಗೆ ಮಾಡ್ಕೊತ ಇದ್ದೆ. ಅವ್ರು ಬಂದಾಗ ನಿಮ್ಮ ಮೊಬೈಲಲ್ಲಿ ನಿಮ್ಮ ಹೆಂಡತಿ ಯಾರು ನಾನು ನೋಡಬೇಕು, ಈ ಮನೆ ಓನರ್ ಅಂದರೆ ನಾನು ನೋಡೋ ಆಸೆ ಒಂದು ಸ್ವಲ್ಪ ತೋರಿಸಿ ಅಂದಾಗ ತೋರಿಸಿದ್ರು. ಅದಕ್ಕೆ ನಿಮ್ಮನ್ನು ನೋಡ್ಕೊಡ್ದೆ ಗುರ್ತಾಡ್ದೆ ಅಮ್ಮೋರೆ.
ಓ ಹೌದಾ, ನಿಮ್ಮ ಹೆಸರು?
ನನ್ನ ಹೆಸರು ಸಿದ್ದವ್ವ ಅಂತ ಹೇಳಿ.
ಹೌದಾ, ಸರಿ. ನನಗೆ ಸ್ವಲ್ಪ ಮಲಗಕ್ಕೆ ಬೆಡ್ರೂಮ್ ಬೇಕಾಗಿತ್ತು. ಪ್ಲೀಸ್ ಒಂದು ಬೆಡ್ರೂಮ್ ವ್ಯವಸ್ಥೆ ಮಾಡ್ತೀರಾ?
ಹಾಂ ಸರಿ ಅಮ್ಮೋರೆ, ಆಯಿತು. ಯಾಕೆ ಚಿಂತೆ ಮಾಡ್ತೀರಾ? ನಿಮ್ಗೆ ಒಂದು ಬೆಡ್ರೂಮ್ ವ್ಯವಸ್ಥೆ ಮಾಡ್ತೀನಿ. ಮಸ್ತ್ ಇದಾವೆ ಬೆಡ್ರೂಮ್ಗಳು, ಎಲ್ಲ ಕ್ಲೀನಾಗೆ ಇಟ್ಟಿದ್ದೀನಿ ನಾನು, ಏನಿಲ್ಲ. ಒಂದೆರಡು ಅದಾವಲ್ಲ, ನಿಮ್ಮ ಮನೆ ನಿಮಗೆ ಗೊತ್ತು. ವ್ಯವಸ್ಥೆ ಮಾಡ್ತೀನಿ ಅಮ್ಮೋರೆ, ಎಲ್ಲ ಕ್ಲೀನ್ ಮಾಡಿ ಮಾಡ್ತೀನಿ. ನಿಮ್ಗೆ ಈಗ ಊಟಕ್ಕೆ ಏನು ಮಾಡಲಿ? ಮಕ್ಳಿಗೇನು ಹಾಲು ಅದು ಪ ಕೊಡ್ಲಾ ಅಮ್ಮೋರೆ?
ಬೇಡ ಬೇಡ, ಮಕ್ಕಳಿಗೆ ನಾನು ಎದೆ ಹಾಲೇ ಕೊಡ್ತೀನಿ. ಇನ್ನೂ ಚಿಕ್ಕ ಮಕ್ಕಳು, ಏನೂ ಕೊಡಲ್ಲ. ನನಗೆ ಸ್ವಲ್ಪ ಮನೇಲಂತೂ ಈಗ ಅಳವಿ ಇರಲ್ಲ. ರವೆ ಇದ್ದರೆ ಬೆಲ್ಲ ಹಾಕಿ ಸಜ್ಕ ತಿರುವಿ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿಬಿಡಿ. ಖಾರ ಸ್ವೀಟು ಎರಡೂ ಆಗುತ್ತೆ.
ಸರಿ ಅಮ್ಮೋರೆ, ಎಷ್ಟು ದಿನ ಆಯಿತು ಮಾ ಡಿಲಿವರಿ ಆಗಿ?
ಈಗ ಒಂದು ತಿಂಗಳಾಯಿತು. ನಿನ್ನೆನೇ ಮನೆಗೆ ಬಂದಿದ್ದೆ ಹಾಸ್ಪಿಟ್ಲಿಂದ. ನೀರು ಅನಿಸ್ಕೊಂಡಿಲ್ಲ, ಏನಿಲ್ಲ. ಅಮ್ಮ, ನೀರು ಕಾಸ್ಬಿಡ್ತೀರಾ?
ಸರಿ ಅಮ್ಮೋರೆ, ನೀವೇನು ಮಾಡೋಕೆ ಹೋಗ್ಬಿಡಿ, ನಾನೆಲ್ಲ ಮಾಡ್ತೀನಿ. ನೀರು ಕಾಸಿ ನಿಮಗೆ. ನನ್ನ ಮಗಳು ಇವು ಅದಾವೆ, ಏನಂತಾರ ಇಡ್ಲಿ. ಹ್ಞೂ ನನ್ನ ಮಗಳು ಬಾನೆ ತಕ್ಕ ಬಂದಾಗ ಇಡ್ಲಿ ಅದಾವೆ ನಮ್ಮ ಮನ್ಯಾಗ. ನನ್ನ ಮಗ ತಂದು ಕೊಡಕ್ಕೆ ಹೇಳ್ತೀನಿ, ತಂದು ಕೊಡ್ತಾನ. ನಾನು ಎಲ್ಲ ಕುಪ್ಪಡಿಗೆ ಮಾಡಿ ರೆಡಿ ಮಾಡಿ ಇಡ್ತೀನಿ. ನಮ್ಮ ನನ್ನ ಮಗಳದ ಹೊರಸೈತಿ, ಕಾಸು ಕೊಡಂತ್ರೆ ಏನು ಚಂದಂಗೆ ಬಾನೆತನ ಮಾಡ್ತೀನಿ ಅಮ್ಮೋರ. ನಿಮ್ಮದು ನಿಮ್ದು ಮಾಡೋಕೆ ನನಗೂ ಪುಣ್ಯ ಬೇಕು, ನಿಮ್ಮಂಥವ್ರದ್ದೆಲ್ಲ ಬಾನೆತನ ಮಾಡೋಕೆ. ಆಯ್ತಮ್ಮೋರೆ, ನಾನೆಲ್ಲ ಮಾಡ್ತೀನಿ, ನೀವು ಸ್ವಲ್ಪ ರೆಸ್ಟ್ ಮಾಡೋಗ್ರಿ. ನಿಮ್ಗೆ ಈಗ ಒಂದು ಕಪ್ ಚಹಾ ಮಾಡ್ಕೊಂಬಂದು ಕೊಟ್ಟು ನಾನೆಲ್ಲ ಮಾಡ್ತೀನಿ.
ಸರಿ ಆಯಿತು ಸಿದ್ದಮ್ಮ.
ಸರಿ ಅಮ್ಮೋರೆ.
ಎಷ್ಟು ಒಳ್ಳೆಯವರಿದ್ದಾರೆ ಇವರು. ಅಲ್ಲ, ನನಗೆ ಗೊತ್ತಿಲ್ಲದೆ ಇವ್ರನ್ನ ಕೆಲಸಕ್ಕೆ ಇಟ್ಟಿದಾರಲ್ಲ ಇಲ್ಲಿ. ನಾನು ಈ ಮನೆ ಲೀಸ್ಗೆ ಹಾಕಿದ್ದಾರೆ ಅನ್ನತ್ತೀನಿ. ಲೀಸ್ಗೂ ಹಾಕಿಲ್ಲ ಅವರು. ಆದರೂ ನಾನು ನೋಡಿ ನಮ್ಮ ನಮ್ಮ ಮನೆ ಮೇಲೆ ನನ್ನ ಮೇಲೆ ಎಷ್ಟು ಪ್ರೀತಿ ಇವ್ರಿಗೆ. ಇವನ್ನೆಲ್ಲ ಎಷ್ಟು ತಕ ತಕ ಅನ್ನೋಂಗೆ ಇಟ್ಟಿದ್ದಾರೆ ಮನೇನ. ನನಗೆ ನೋಡ್ಬಿಡ್ದು ಆಶ್ಚರ್ಯ ಆಗ್ಬಿಡ್ತು. ನಾನು ಹೇಗಪ್ಪ ಹೋಗ್ಲಿ, ಮಕ್ಕಳು ಕರ್ಕೊಂಡು ಹೋಗ್ತಾ ಇದ್ದೀನಿ. ಎರಡು ಮಕ್ಕಳನ್ನ, ಚಿಕ್ಕ ಚಿಕ್ಕ ಮಕ್ಕಳನ್ನ ಮನೇಲಿ ಧೂಳಿರ್ಬೋದು ಅಂತ ಅನ್ಕೊಂಡಿದ್ದೆ. ಲೀಸ್ಗಿದ್ರೆ ಇಲ್ಲೇ ಎಲ್ಲರೂ ಒಂದು ರೂಮಲ್ಲಿ ಇರೋಣ ಅಂತ ಬಂದೆ. ಆದರೆ ಈ ಮನೆ ಓಪನ್ ಆಯಿತು. ಖುಷಿ ಆಯಿತು ನನಗೆ, ಸಂತೋಷ ಆಯಿತು.
ಲಕ್ಷ್ಮಿ, ಲಕ್ಷ್ಮಿ,
ರೀ, ನೀವು ನೀವು ಇಲ್ಲಿ ಹೆಂಗೆ ಬಂದ್ರಿ? ಹಾಸ್ಪಿಟ್ಲಲ್ಲಿ ಇರಲಿಲ್ವಾ ನೀವು?
ಯಾಕೆ ಲಕ್ಷ್ಮಿ ನನ್ನ ಮೇಲೆ ನಿನಗೆ ಒಂಚೂರು ಪ್ರೀತಿ ಕನಿಕರ ಅನ್ನೋದು ಏನೇ ಇಲ್ವಾ? ಹಾಂ, ನನಗೆ ಒಂದು ಮಾತು ಹೇಳದೆ ಕೇಳದೆ ಮನೆ ಹೆಂಗೆ ಬಿಟ್ಟು ಬಂದೆ ನೀನು? ಹೆಂಗೆ ಬಿಟ್ಟು ಬಂದೆ ಲಕ್ಷ್ಮಿ? ಯಾಕೆ ನಾನು ಮನೆಗೆ ಬರೋವರೆಗೂ ನಿನಗೊಂಚೂರು ಸಮಾಧಾನ ಇರಲಿಲ್ವಾ? ಅಮ್ಮ ಅಂದದ್ದು ಅಷ್ಟು ಮನಸ್ಸಿಗೆ ಹತ್ತ ನಿನಗೆ. ಅವಾಗ ಎಷ್ಟೆಲ್ಲ ನೀನು ಅಮ್ಮ ಬೈತಾಯಿದ್ರು, ನೀನು ಚುಚ್ಚು ಚುಚ್ಚು ಮಾತಾಡ್ತಾಯಿದ್ರು, ನೀನು ಮಾಡಿದ ಕೆಲಸಕ್ಕೆಲ್ಲ ನಿನಗೆ ಒಂದು ಏಟು ಹಿಂದೇಟನೇ ಇಡ್ತಾಯಿದ್ರು ನನ್ನ ತಂಗಿ ನಮ್ಮಮ್ಮ ಕೂಡಿ. ಆದರೆ ಅವಾಗೇನು ಅನಿಸ್ತಾ ಇರೋ ನಿನಗೆ ಈಗ ಯಾಕೆ ನಮ್ಮಮ್ಮ ಒಂದು ಮಾತು ಬಾಯಾರ ಅಂದಿದ್ದಷ್ಟೇ, ಅಷ್ಟಕ್ಕೆ ಸಿಟ್ಟು ಮಾಡ್ಕೊಂಡು ಇಲ್ಲಿಗೆ ಬಂದಿದ್ಯಾ?
ಅವಾಗೆಲ್ಲ ನಿಮ್ಮಮ್ಮ ಅಂತ ಇರೋದು ನನಗುರಿ, ನನಗೆ ಅಲ್ಲ. ಎಷ್ಟು ನಿಮಗೆ ತಂದೆಯಾಗಿ ಕರುಣೆ ಅನ್ನೋದೇ ಇಲ್ವಾ? ಯಾಕೆ ನಿಮ್ಗೇನು ಅನಿಸ್ಲೇ ಇಲ್ವಾ ರೀ? ಎಷ್ಟಂತ ನಾನು ಎಲ್ಲರ ಹತ್ರ ಅನಿಸ್ಕೊಳ್ಳಿ. ನಾನು ಈಗ ಮೊದಲಿನ ಲಕ್ಷ್ಮಿ ಅಲ್ಲ ರೀ, ಡಿ ಸಿ. ಹಾಗಂತ ನನಗೆ ಕೊಬ್ಬು ಇಲ್ಲ. ನನ್ನ ಹೊಟ್ಟೆಲಿ ಹುಟ್ಟಿರೋದು ನನ್ನ ಅಪ್ಪ ಅಮ್ಮ. ಅವರು ಕಷ್ಟ ಎಷ್ಟು ಕಷ್ಟ ಆಗಿ ಸತ್ತಿದ್ದಾರೆ ನಮ್ಮ ಅಪ್ಪ ಅಮ್ಮ, ಅವ್ರಿಗೆ ಎಷ್ಟು ತೊಂದರೆ ಕೊಟ್ಟು ಕೊಂದಿದ್ದಾರೆ. ಸಾರಿ ಫ್ರೆಂಡ್ಸ್, ಇವತ್ತು ಸಂಡೇ ಇರೋದ್ರಿಂದ ಇಲ್ಲಿ ಗಾರೆಗಾರದವರು ಹಾರನ್ ಹಾಕುವಂತ ಹೋಗ್ತಾ ಇದ್ದಾರೆ. ನಿಮಗೆ ಗೊತ್ತಲ್ಲ, ನಾನು ನಿಮಗೆ ಪ್ರತಿ ವಿಡಿಯೋದಲ್ಲಿ ಒಂದೊಂದು ವಿಡಿಯೋದಲ್ಲಿ ಶನಿವಾರ ಹೇಳ್ಬಿಡ್ತೀನಿ. ಶನಿವಾರ ಸಂತಿ, ರವಿವಾರ ಅಂತೂ ಮಕ್ಕಳು ಮನೇಲಿ ಇರ್ತಾರೆ, ಹಿಂಗಾಗಿ ಸ್ವಲ್ಪ ಎಲ್ಲ ಪ್ರಾಬ್ಲಮ್ಗಳಾಗ್ತಿರ್ತವೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಅವ್ರು ಪಾವು ಪಾವು ಅಂತ ಹಾರ್ನ್ ಹಾಕಿ ಹಾಕ್ತಾರೆ, ಅವಾಯ್ಡ್ ಮಾಡೋಕ್ಕಾಗಲ್ಲ. ಜಾಸ್ತಿ ಮಾತಾಡ್ಬಿಟ್ಟಿರ್ತೀನಿ, ಅದನ್ನು ನಡಕ್ಕೆ ಕಟ್ ಮಾಡೋಕ್ಕೂ ಆಗಲ್ಲ, ಹಿಂಗಾಗ್ಬಿಡ್ತತಿ. ಅವರು ನನ್ನನ್ನು ಇಟ್ಕೊಂಡು ನಮ್ಮ ಅಪ್ಪ ಅಮ್ಮನ ಕೊಂದರು, ಚಿತ್ರಹಿಂಸೆ ಮಾಡಿ ಮಾಡಿ ನಮ್ಮ ಅಪ್ಪ ಅಮ್ಮನ ಕೊಂದರು. ಅವಾಗ ನಮ್ಮ ಅಪ್ಪ ಅಮ್ಮ ನರಳಿ ನರಳಿ ಸತ್ತೋದ್ರು. ಈಗ ನನ್ನ ಹೊಟ್ಟೆಲಿ ಹುಟ್ಟಿದ್ದಾರೆ, ಅವ್ರನ್ನ ಖುಷಿಯಾಗಿಡ್ಬೇಕು ಅನ್ನೋದು ನನ್ನ ಆಸೆ ಅಲ್ವಾ. ನಾನು ಚಿಕ್ಕ ವಯಸ್ಸಿಂದನೂ ಅನುಭವಿಸ್ಕೊಂತಾನೆ ಬಂದೆ. ದರಿದ್ರದವಳು, ಕಪ್ಪನ್ನವಳು, ಆ ರೀತಿ ಈ ರೀತಿ, ಇವಳು ಚೆನ್ನಾಗಿಲ್ಲ, ನೋಡಕ್ಕೆ ಅಸಹ್ಯವಾಗಿದ್ದಾಳೆ, ಡುಮ್ಮಿ, ಈ ರೀತಿ ಎಲ್ಲ ನಂಗೆ ಚುಚ್ಚಿ ಚುಚ್ಚಿ ಮಾತಾಡಿದ್ರು. ನನ್ನ ಜೀವನ ಏನೋ ಹೆಂಗೆ ಕಳೆದ್ಬಿಟ್ಟೆ. ನನ್ನ ಮಕ್ಕಳು ಮನೆ ಕಾಲಿಟ್ಟ ತಕ್ಷಣ ನಮ್ಮ ಮನೆಗೆ ನನ್ನ ಮಕ್ಕಳ ಕಾಲ್ಗುಣನೇ ಸರಿ ಇಲ್ಲ ಅಂತ ಅಂದಮೇಲೆ ಅದೇ ಶಾಶ್ವತವಾಗಿ ಉಳಿದು ಬಿಡುತ್ತೆ ಮಾತು. ಅದನ್ನೇ ಚುಚ್ಚಿ ಚುಚ್ಚಿ ಅಂತಾರೆ. ಆ ಮನೇಲಿ ಏನೇ ಆಗಲಿ ಇನ್ನು ಮುಂದೆ ಈ ಮಕ್ಕಳ ಮನೆಗೆ ಬಂದದ್ದಕ್ಕೆ ಆಯಿತು ಅಂತಾರೆ. ಹಾಗಾಗಿ ನನ್ನಿಂದ ನನ್ನ ಮಕ್ಕಳಿಂದ ಅವ್ರಿಗೆ ಯಾವ ತೊಂದರೆನೂ ಆಗಬಾರ್ದು ಅಂತ ಮನೆ ಬಿಟ್ಟು ಬಂದು ರೀ. ನನಗೆ ಅವ್ರ ಮೇಲೆ ಯಾವ ಕೋಪನೂ ಇಲ್ಲ, ಯಾವ ಸಿಟ್ಟು ಇಲ್ಲ, ಯಾವ ಸೇಡು ಇಲ್ಲ. ನನಗೆ ಎಲ್ಲರೂ ಚೆನ್ನಾಗಿರ್ಬೇಕು, ಅತ್ತೆ ಮಾವ ನನ್ನ ಮೈದ್ನ ನೀವು ಎಲ್ಲರೂ ಖುಷಿಯಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೆ ರೀ ನಾನು ಮನೆ ಬಿಟ್ಟು ಬಂದಿದ್ದು. ನಂದು ಏನಾದರೂ ತಪ್ಪಿದೆಯಾ ನೀವೇ ಹೇಳಿ. ನಿಮ್ಮ ಮೇಲೆ ಪ್ರಾಣನ ಇಟ್ಕೊಂಡಿದ್ದೀನಿ ರೀ. ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿನೂ ನನಗಿಲ್ಲ, ನಿಮ್ಮನ್ನು ಬಿಟ್ಟಿರೋ ಶಕ್ತಿನೂ ನನಗಿಲ್ಲ. ಹಂಗಂತ ನನ್ನ ಮಕ್ಕಳ ಮೇಲೆ ಕಳಂಕ ಬಂದರೆ ನನಗೆ ಅದನ್ನು ತಡ್ಕೊಳ್ಳೋ ಶಕ್ತಿ ಇಲ್ಲ ರೀ. ಒಂದು ಕ್ಷಣ ಸತ್ತೇ ಹೋಗ್ಬಿಡ್ತೀನಿ ನಾನು.
ಲಕ್ಷ್ಮಿ, ಸಾಯೋ ಮಾತು ಮಾತಾಡಬೇಡ. ನಿನ್ನ ಬಿಟ್ಟು ಬದುಕೋ ಶಕ್ತಿ ನನಗೂ ಇಲ್ಲ. ಅಂಥದ್ರಲ್ಲಿ ಎರಡು ಮುದ್ದಾದ ಮಕ್ಕಳನ್ನ ಕಳ್ಕೊಂಡು ಇರೋ ಶಕ್ತಿ ನನಗೂ ಇಲ್ಲ. ಅವ್ರ ಮೇಲೆ ಕಳಂಕ ಬಂದಿತ್ತು ನಿಜ, ಆದರೆ ಅಮ್ಮ ಕುಡ್ದಿದ್ದು ಕುಡ್ದು ಗಾಡಿ ಓಡಿಸಿ ಅವ್ನಿಗೆ ಹಂಗಾಗಿದೆ, ನನ್ನ ಅವ್ನ ತಪ್ಪಿನರು ಹಂಗಾಗಿದೆ ಅಂತ ನಮ್ಮಮ್ಮ ನನ್ನ ನನ್ನ ತಪ್ಪು ನನಗೆ ತಿಳಿದಿದೆ ಅಂತ ಅಂದ್ಲು ಹಾಸ್ಪಿಟ್ಲಲ್ಲಿ. ಹೋಗಪ್ಪ, ಅವಳು ಸಿಟ್ಟು ಮಾಡ್ಕೊಂಡಿರ್ತಾಳೆ, ಮನೆಗೆ ಹೋಗಿ ಸಮಾಧಾನ ಮಾಡು ಅಂತ ಅಂದ್ಲು. ಅದಕ್ಕೆ ನಾನು ಬಂದೆ. ನೀನು ಬರೋಷ್ಟ್ರಲ್ಲಿ ಮನೆಗಿರಲಿಲ್ಲಲ್ಲ, ಅದಕ್ಕೆ ಕೋಪ ಬಂತು ಲಕ್ಷ್ಮಿ.
ರೀ, ಒಂದು ವಿಷಯ ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ನಾನು ಇನ್ನು ಮುಂದೆ ಆ ಮನೆಗೆ ಬರಲ್ಲ. ನನ್ನ ಮನೆ ಇದೆ ಅಂತ ಕೊಬ್ಬು ತೋರಿಸ್ತಾ ಇದ್ದೀನಿ ಅಂತಲ್ಲ, ನನ್ನ ಮಕ್ಕಳು ಚೆನ್ನಾಗಿ ಬೆಳಿಬೇಕು. ನಾನು ಕಷ್ಟಪಟ್ಟದ್ದು ನನ್ನ ಮಕ್ಕಳು ಕಷ್ಟಪಡಬಾರ್ದು ರೀ. ಒಂದು ವಿಷಯ ಹೇಳ್ತೀನಿ, ಯಾಕಂದ್ರೆ ಅಲ್ಲಿ ಇದ್ರೆ ನಮ್ಮ ತಂಗಿನೂ ನನ್ನ ಮಕ್ಕಳ ಮೇಲೆ ಕೆಂಡ ಕಾರ್ತಾಳೆ. ನಾಳೆ ಏನಾದ್ರು ದ್ವೇಷ ಸಾಧಿಸ್ಬೋದು, ಏನಾದ್ರು ತೊಂದರೆ ಮಾಡ್ಬೋದು. ಅದಕ್ಕೆ ಆ ಮನೆ ಸಹವಾಸನೇ ಬೇಡ ಅಂತ ನಮ್ಮ ಮನೆಗೆ ಬಂದಿದ್ದೀನಿ ರೀ. ನಾನಿಲ್ಲೇ ಚೆನ್ನಾಗಿ ಸಂತೋಷವಾಗಿರ್ತೀನಿ ರೀ. ಪ್ಲೀಸ್ ನನ್ನ ಬಿಟ್ಬಿಡ್ರಿ.
ಏ ಹುಚ್ಚಿ, ಏನು ಮಾತಾಡ್ತಾ ಇದೀಯ ನೀನು? ಹಾಂ, ಅಪ್ಪ ಅಮ್ಮನ ಬಿಟ್ಟು ಎಲ್ಲ ಬಿಟ್ಟು ಇಲ್ಲಿರೋಕ್ಕಾಗತ್ತೇನೆ? ಬೇಡ, ನನಗೆ ನೀನು ಬಿಟ್ಟು ಬದುಕೋ ಶಕ್ತಿನೂ ಇಲ್ಲ, ಅಪ್ಪ ಅಮ್ಮನ ಬಿಟ್ಟು ಬದುಕೋ ಶಕ್ತಿನೂ ಇಲ್ಲ. ನೋಡು, ಏನೋ ಅಮ್ಮ ಸಿಟ್ಟಲ್ಲಿ ಅಂದಿದ್ದಾರೆ, ನೀನು ಅದನ್ನೇ ತಲೆಯಲ್ಲಿಟ್ಕೊಂಡು ಮನೆ ಬಿಟ್ಟು ಬರೋದು ಸರಿಯಲ್ಲ. ನಡಿ ಹೋಗೋಣ. ಮತ್ತು ನಿನಗೆ ಬರಬೇಕು ಅನ್ನಿಸ್ದಾಗ ಬರುವಂತೆ. ಈಗ ಮಕ್ಕಳು ಕರ್ಕೊಂಡು ಎಳೆ ಮಕ್ಕಳನ್ನ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸುತ್ತಾಡಬಾರ್ದೆ.
ಎಲ್ಲ ಸರಿ ಇರಲ್ಲ ವಾತಾವರಣ. ನೀನು ಹೇಳಿದ ಅರ್ಥ ಮಾಡ್ಕೊ. ಇಲ್ಲಿ ಬಂದರೆ ನಿನ್ಗೆ ಯಾರೇ ಜೋಪಾನ ಮಾಡ್ತಾರೆ? ಹಾಂ,
ಇದಾಳಲ್ಲ ರೀ ಸಿದ್ದಮ್ಮ, ನೀವು ಇಟ್ಟಿದ್ದೀರಾ, ತುಂಬ ಒಳ್ಳೆಯವರು, ಎಲ್ಲ ಮಾಡ್ತೀನಿ ಅಂತ ಹೇಳಿ ಹೋದ್ರು.
ದುಡ್ಡು ಕೊಟ್ಟರೆ ಎಲ್ಲರೂ ಮಾಡ್ತಾರೆ, ಪ್ರೀತಿಯಿಂದ ಮಾಡೋರು ಬೇಕಲ್ಲ. ಹಾಂ, ಅವ್ರಿಗೂ ಅಪ್ಪ ಅಮ್ಮನಿಗೂ ಮೊಮ್ಮಕ್ಕಳು ನೋಡ್ಬೇಕು ಅನ್ನಿಸ್ತದೆ. ಶಾಕ್ ಮೇಲೆ ಶಾಕ್ ಕೊಡೋದು ಸರಿಯಲ್ಲ. ಈಗ ಸೀತಾ ಹಂಗೆ ಮಾಡಿ ಜೈಲಿಗೆ ಹೋಗಿದ್ದಾಳೆ, ಅದು ಒಂದು ಶಾಕು. ಈಗ ನೋಡಿದ್ರೆ ರಾಜುಗೆ ಕುಡಿದು ಆಕ್ಸಿಡೆಂಟ್ ಮಾಡಿಕೊಂಡು ಅದೊಂದು ಶಾಕು. ನೀನು ಬಿಟ್ಟು ಮನೆ ಬಂದಿದ್ದೆ ಅಂದರೆ ಅದು ಒಂದು ಶಾಕ್ ಆಗೋದು ಬೇಡ ಕಣೆ ಅಪ್ಪನಿಗೆ. ಬಂದುಬಿಡೆ, ನಿನ್ನ ಕೈ ಮುಗಿತೀನಿ.
ಬಂದಿದ್ದೀನಿ, ಇಲ್ಲೇ ಇದ್ದೀನಿ, ನೀವು ನಂಗೆ ಟೆನ್ಷನ್ ಕೊಡಬೇಡಿ. ಏನಿಲ್ಲ ಅಂದ್ರೂ ಒಂದು ಐದು ತಿಂಗಳ ನಾನು ಇಲ್ಲಿಂದ ಬರಲ್ಲ.
ಲಕ್ಷ್ಮಿ,
ಪ್ಲೀಸ್ ರೀ.
ಲಕ್ಷ್ಮಿ, ಅವಳಿಗೆ ಅಪ್ಪ ಅಮ್ಮ ಅಂದಿರೋ ಮಾತಿಗೆ ಫುಲ್ಲು ಬೇಜಾರಾಗಿದೆ, ಅದಕ್ಕೆ ಅವಳು ಆ ರೀತಿ ಮಾಡ್ತಾ ಇದ್ದಾಳೆ. ಏನು ಮಾಡೋದು, ಎಲ್ಲ ನನ್ನ ಹಣೆ ಬರ. ಯಾರಿಗೇನು ಹೇಳೋದು ಹೇಳು? ಯಾರಿಗಾದ್ರೂ ಮಕ್ಕಳಿಗೆ ಕಾಲ್ಗುಣ ಸರಿ ಇಲ್ಲ ಅಂದರೆ ಯಾವ ತಾಯಿ ಸಿಟ್ಟು ಬರಲ್ಲ? ಅವಳಿಗೂ ಬಂದಿದೆ, ಅದನ್ನು ನಾನು ಅರ್ಥ ಮಾಡ್ಕೋಬೇಕು. ಇರಲಿ, ಇಲ್ಲೇ ಸ್ವಲ್ಪ ದಿನ ಇರಲಿ, ಆಮೇಲೆ ನೋಡೋಣ. ಯಾಕಂದರೆ ಅಲ್ಲಿದ್ದರೆ ನನ್ನ ಮಕ್ಕಳಿಗೂ ತೊಂದರೆ ಆ ಸೀತನಿಂದ. ಯಾವಾಗ ಯಾರನ್ನ ಕಳಿಸಿ ಏನು ಮಾಡ್ತಾಳೆ ಅನ್ನೋದೇ ಗೊತ್ತಿಲ್ಲ. ಅಲ್ಲಿದ್ದರೆ ಅವ್ರ ಅಪ್ಪ ಅಮ್ಮನೂ ಬರ್ತಾರೆ ಪದೇ ಪದೇ, ಬರಲೇಬಾರ್ದು. ಇವಳು ಇಲ್ಲೇ ಆರೋಗ್ಯವಾಗಿದ್ದಾಳೆ, ಇಲ್ಲೇ ಇರಲಿ, ನಾನು ಇಲ್ಲೇ ಇರ್ತೀನಿ. ಅಲ್ಲಿ ಒಂದು ಸ್ವಲ್ಪ ಹೋಗಿ ಎಲ್ಲ ಇದು ಮಾಡಿ ಬರ್ತೀನಿ. ಸೀತಮ್ಮ, ಸೀತಮ್ಮ,
ಅಪ್ಪೋರೆ
ನೋಡು ಸೀತಮ್ಮ, ಮಕ್ಕಳನ್ನ ಮತ್ತು ಲಕ್ಷ್ಮಿನ ಚೆನ್ನಾಗಿ ನೋಡ್ಕೊ. ಹಾಗೆ ಅವಕ್ಕೆ ಏನೇನು ವ್ಯವಸ್ಥೆ ಬೇಕಲ್ಲ ಅದನ್ನೆಲ್ಲ ನೀನು ರೆಡಿ ಮಾಡ್ಕೊ. ದುಡ್ಡು ಎಷ್ಟೇ ಖರ್ಚಾಗಲಿ ನಾನು ಕೊಡ್ತೀನಿ.
ಅಪ್ಪೋರೆ, ನೀವೇನು ಚಿಂತೆ ಮಾಡೋಕೆ ಹೋಗ್ಬೇಡಿ. ಅಮ್ಮವ್ರನ್ನ ನಾನು ಸಂತೋಷವಾಗಿ ನೋಡ್ಕೋತೀನಿ. ಅವ್ರಿಗೆ ಏನೇನು ವ್ಯವಸ್ಥೆ ಬೇಕು ಎಲ್ಲ ನಾನು ಮಾಡ್ತೀನಿ. ಈಗ ನನ್ನ ಮಗನಿಗೆ ಎಲ್ಲ ಫೋನ್ ಹಚ್ಚಿದ್ದೀನಿ, ಎಲ್ಲ ಮಾಡ್ತಾ ಇದ್ದಾರೆ. ನೀವೇನು ತೊಂದರೆ ತಗೋಬೇಡಿ. ನೀವು ಇವತ್ತೇ ಬರ್ತೀರಾ, ನಾಳೆ ಬರ್ತೀರಾ ಅಪ್ಪೋರೆ?
ಇಲ್ಲ, ನಾನೊಂದು ಎರಡು ದಿನ ಬರಲ್ಲ. ನೀವು ಲಕ್ಷ್ಮಿನ ಚೆನ್ನಾಗಿ ನೋಡ್ಕೊಳ್ಳಿ. ಹ್ಞೂ, ನಾನು ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನಮ್ಮ ತಮ್ಮನಿಗೆ ಸ್ವಲ್ಪ ಹಾಸ್ಪಿಟ್ಲಲ್ಲಿ ಇಟ್ಟಿದ್ದಾರೆ, ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ನಾನು ಇಲ್ಲಿ ಕರ್ಕೊಂಬಂದಿರೋದು. ಅವ್ಳಿಗೆ ಏನೇನು ಅಡುಗೆ ಬೇಕು, ಅಡುಗೆಗೆ ಏನಿಲ್ಲ ಅಂದ್ರೆ ತರಿಸ್ಕೊಳ್ಳಿ, ಏನೇನು ಬೇಕೋ ಅದೆಲ್ಲ ಮಾಡಿಕೊಡಿ. ಆದರೆ ಅವಳಿಗೇನು ಕೆಲಸ ಹಚ್ಚಕ್ಕೆ ಹೋಗಬೇಡಿ.
ಅಯ್ಯೋ ದೇವ್ರೇ, ಇಲ್ಲ ಅಪ್ಪೋರೆ, ಇಲ್ಲ, ಅಮ್ಮವ್ರಿಗೇನು ಕೆಲಸ ಹಚ್ಚಲ್ಲ ಅಪ್ಪೋರೆ.
ಸರಿ ಸಿದ್ದಮ್ಮ, ಬರ್ತೀನಿ.
ಹ್ಞೂ, ಹೆಂಡತಿ ಮೇಲೆ ಇಷ್ಟು ಕಾಳಜಿ ಅಲ್ವಾ? ಹ್ಞೂ, ಇಂಥ ಗಂಡ ಸಿಗ್ಬೇಕಾದ್ರೆ ಅಮ್ಮರು ಪುಣ್ಯ ಮಾಡಿದ್ದಾರೆ.
ರೀ, ನಾನು ಇಲ್ಲಿ ಯಾಕೆ ಕರ್ಕೊಂಬಂದ್ರಿ? ನಂಗೆ ತಿನ್ನೋ ಮನಸ್ಸಿಲ್ಲ, ನನಗಿಲ್ಲಿ ತಿನ್ನಕ್ಕೂ ಆಗಲ್ಲ. ನನ್ನ ಮಗ ಅಲ್ಲಿ ಆ ರೀತಿ ಮಲ್ಕೊಂಡಿರ್ಬೇಕಾದ್ರೆ ನಂಗೆ ತಿನ್ನಕ್ಕೆ ಹೇಗ್ರಿ ಮನಸ್ಸಾಗುತ್ತೆ? ನಾನು ಇಲ್ಲಿ ಯಾಕೆ ಕರ್ಕೊಂಬಂದ್ರಿ?
ನಿನ್ನ ತಿನ್ನಕ್ಕೆ ಕರ್ಕೊಂಬಂದಿಲ್ಲ ನಾನು. ನೀ ಮನೇಲಿ ಯಾವ ರೀತಿ ಮಾತಾಡಿದೆ? ಹಾಂ ಶಾಂತ, ನಿನಗೆ ಒಂಚೂರಾದರೂ ತಿಳುವಳಿಕೆ ಅನ್ನೋದಿದೆಯಾ? ನಮ್ಮ ಸೊಸೆ ಅವಳು ಎಷ್ಟು ಕಷ್ಟಪಟ್ಟಿದ್ದಾಳೆ, ಅವಳು ಬಂದಿರೋ ಆಸ್ತಿನೆಲ್ಲ ನಮ್ಮ ಮಗ ಕೊಟ್ಟಿದ್ದಾಳೆ. ಅವಳು ಒಂಚೂರು ಮಾತಾಡಿದ್ರೆ ಥಟ್ ಅಂತ ನೀನು ಉತ್ತರ ಕೊಟ್ಬಿಟ್ಟಿಯಲ್ಲ. ಹಾಂ, ಹೆಂಗೆ ನಿನ್ನ ಮೊಮ್ಮಕ್ಕಳ ಕಾಲ್ಗುಣನೇ ಸರಿ ಇಲ್ಲ ಅಂತ ನೀನು ಹೇಳಿಬಿಟ್ಟೆ? ಹಾಂ, ಒಂದು ಸ್ವಲ್ಪ ಏನಾದರೂ ವಿಚಾರ ಮಾಡಿದೆ ಏನು? ಅವಳ ಮನಸ್ಸು ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ಅವಳು ಹೇಗೆ ಮನೆ ಅದು ಅವಳು ಹೇಗೆ ತಗೋತಾಳೆ ಮನಸ್ಸಿಗೆ ಅಂತ ಒಂಚೂರಾದರೂ ಯೋಚನೆ ಮಾಡಿದೆ? ಅವಳು ಏನಾದರೂ ತಲೆಯಲ್ಲಿ ತೊಗೊಂಡು ಮನೆಗಿನೆ ಬಿಟ್ಟು ಹೋದ್ರೆ ಏನೇ ಮಾಡೋದು? ಅವಳು ಹಿಂದೆ ನಮ್ಮ ಮಗನೂ ಹೊರಟೋಗ್ಬಿಡ್ತಾನೆ. ಅವಾಗ ನಾವಿಬ್ಬರೇ ವಯಸ್ಸಾದವರು ಇದ್ದೇನೇ ಮಾಡೋದು?
ಇರ್ಲಿ ಬಿಡ್ರಿ, ಮನೆಗೆ ಹೋಗಿ ತಪ್ಪಾಯ್ತಂತ ಕೇಳ್ತೀನಿ. ಅಯ್ಯನ ಮತ್ತೆ ಅದು ನಿಜಾನ ಐತಿ, ನಾನು ಸುಮ್ಮ ಸಮಾಧಾನ ಮಾಡ್ಕೊಳತ್ತೀನಿ, ಮತ್ತೆ ಇನ್ನೇನು ಮಾಡೋದಂತೆ. ನಿಜಾನ ಐತಿ, ಅವ್ರ ಕಾಲ್ಗುಣ ಸರಿ ಇಲ್ಲಕ್ಕ ನನ್ನ ಮಗು ಆಕ್ಸಿಡೆಂಟ್ ಆಯಿತು. ಅವ್ನು ಕುಡಿದನೋ ಕುಡಿಲೇನೋ, ಅವನು ಹಡ್ದಾಗನಲ್ಲ ಅವಳಿಗೆ ಹಿಂಗಾಗಿದ್ದು. ಅವ ಮಕ್ಕಳು ಹೊಟ್ಟೆಗಿದ್ದಾಗಿಂದ ಆ ಸೀತಾಗ ನನ್ನ ಮಗ್ಗ ಎಲ್ಲರಿಗೂ ನಿಗ್ರಾಗೈತಿ. ಆ ಹೊಟ್ಯಾಗ ಕೂಸು ಮುಡಿದ ಮುಡಿದವು, ಸೀತಾಗ ಇದಾಗಿ ಹೊಟ್ಟೆಲಿ ಹೋತು. ಅದಾಯ್ತು ಅನ್ನೋ ಹೊಡೆದ ಅಂದ್ರೆ ಹಾಂ ಅವಳು ಹೊಟ್ಟೆಲಿ ಹೋಯ್ತು ಅನ್ನೋಕೆ ಆ ಮಗು ಬೇಕು ಅನ್ನೋ ದುರುದ್ದೇಶದಿಂದ ಅವಳು ಹಂಗೆ ಮಾಡಿದ್ಲು. ಅದನ್ನ ನೋಡಿ ಇವಳು ಜೈಲ್ಗೆ ಹಾಕಿದ್ರು. ಮುಗೀತು, ಆಯ್ತಲ್ಲ ಇನ್ನೇನು ಅನ್ನೋ ಅಷ್ಟರಲ್ಲಿ ಹಾಡದ್ ಬರುವಷ್ಟರಲ್ಲಿ ಇವನು ಕುಡ್ದು ಹಿಂಗೆ ಮಾಡ್ದ. ಅಂದ್ರೆ ಎಲ್ಲ ಮಗುನ ಕಾಲ್ಗುಣ ಅಲ್ರಿ.
ಇದೇ ಇದೇ ನನಗಾಗಲ್ಲ ಅನ್ನೋದು. ನೀನು ಯಾವ ರೀತಿ ಯೋಚನೆ ಮಾಡ್ತಾ ಇದೀಯ ಅಂದರೆ ಹಾಂ ನನಗೆ ತಿಳಿತಾ ಇಲ್ಲ. ಇಷ್ಟೊಂದು ಕೆಟ್ಟ ಬುದ್ಧಿ ನಿನ್ನ ಮನಸ್ಸಲ್ಲಿ ಹೇಗೆ ಬಂತು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ.
ಕೆಟ್ಟ ಬುದ್ಧಿ ಏನೂ ಇಲ್ಲ ರೀ. ನನಗೆ ಆ ಮಕ್ಕಳು ಕಂಡ್ರೆ ಆಗಲ್ಲ. ನಾನು ಮನೆಗೆ ಹೋದ್ಮೇಲೆ ಮಕ್ಕಳು ಮುಟ್ಟಲ್ಲ ರೀ, ಮುಟ್ಟಲ್ಲ. ಅವರಪ್ಪ ಅಮ್ಮ ಅಂತೆ ಎಲ್ಲಿ ಕಾಲ್ಗುಣ ಹೊತ್ತು ಹುಟ್ಟು ಬಂದ್ರೋ ಏನೋ. ಇವ್ರು ಬರೋ ಅಷ್ಟರಲ್ಲಿ ಅದು ನೋಡಿ ಮನೆ ಕಾಲಿಟ್ಟು ಇನ್ನೂ ಐದು ನಿಮಿಷ ಆಗಿಲ್ಲ, ನನ್ನ ಮಗಗೆ ಆಕ್ಸಿಡೆಂಟು ಅಂದ. ಅಂದ್ರೆ ಎಷ್ಟು ದರಿದ್ರ ಇರಬೇಕು ಆ ಮಕ್ಕಳು.
ಅಮ್ಮ, ಏನು ಮಾತಾಡ್ತಾ ಇದೀಯಮ್ಮ ನೀನು?
ಏನಿಲ್ಲ ಕಣೋ, ಹಂಗೆ ಸುಮ್ಮನೆ ಮಾತಾಡ್ತಾ ಇದ್ವಿ, ನಾನೇನು ಅಂದಿಲ್ಲ.
ಹ್ಞೂ, ನೀನೇನು ಅಂದಿಲ್ವಾ? ಪ್ರತಿಯೊಂದು ಮಾತನ್ನು ಕೇಳಿಸ್ಕೊಂಡಿದ್ದೀನಿ ಅಮ್ಮ ನಾನು. ನನ್ನ ಮಕ್ಕಳನ್ನೇ ದರಿದ್ರ ಅಂತೀಯ? ಅದಕ್ಕೆ ಅಮ್ಮ, ಅದಕ್ಕೆ ನನ್ನ ಹೆಂಡತಿ ಮನೇನೆ ಬಿಟ್ಟು ಹೋಗಿದ್ದಾಳೆ.
ಏನು ಹೇಳ್ತಾ ಇದೀಯೋ ರಮೇಶ, ಇದು ಏನು ಕೇಳ್ತಾ ಇದೀವಿ ನಾವು?
ಹೌದು ಅಪ್ಪ, ಅಮ್ಮ ಅಂದಿರೋ ಮಾತಿಗೆ ನನ್ನ ಮಕ್ಕಳ ಕಾಲ್ಗುಣ ಚಲೋ ಇಲ್ಲ ಅಂದಮೇಲೆ ನನ್ನ ಮಕ್ಕಳಿಗೆ ಕಳಂಕ ಹೊತ್ಕೊಂಡು ನನಗೆ ಆ ಮನೇಲಿ ಇರೋಕ್ಕಾಗಲ್ಲ ರೀ. ಹೀಗಾಗಿ ನನ್ನ ಮನೆಗೆ ನಾನು ಹೋಗ್ತೀನಿ ಅಂತ ನಾನು ಲೀಸ್ಗೆ ಹಾಕಿದ್ದೀನಿ ಅಂತ ಹೇಳಿದ್ದೆ. ಆದ್ರೂ ಆ ಮನೆಗೆ ಹೋಗಿದ್ದಾಳೆ. ಅಲ್ಲಿ ಮನೆ ಲೀಸ್ಗೆ ಹಾಕಲಿ ಹಾಕೇ ಇರಲಿಲ್ಲ ನಾನು. ಅದೇ ಮನೇಲಿ ಹೋಗಿ ಉಳಿದಿದ್ದಾಳೆ. ಕರೆದ್ರೂ ಬರಲಿಲ್ಲಪ್ಪ ಅವಳು. ಮತ್ತು ಇನ್ನೇನು ಮಾಡೋದು? ಇವನು ಹಾಸ್ಪಿಟ್ಲಿಂದ ಮನೆ ಕರ್ಕೊಂಡು ಹೋದ್ಮೇಲೆ ನಾನು ಅಲ್ಲೇ ಇರ್ತೀನಪ್ಪ.
ಏನ್ ಹೇಳ್ತಾ ಇದೀಯ ಮಗನೇ? ಲಕ್ಷ್ಮಿ ಮನೆ ಬಿಟ್ಟು ಹೋದ್ಲಾ? ನಾನು ಅಂದಿರೋದು ಆ ಮಕ್ಕಳಿಗೆ, ಲಕ್ಷ್ಮಿಗಲ್ಲ. ಅವಳು ಯಾಕೆ ಮನೆ ಬಿಟ್ಟು ಹೋದ್ಲು?
ಅಮ್ಮ, ತಲೆಗೆಲೆ ನಿಂದು ಕ್ರೂ ಸ್ಕ್ರೂ ಲೂಸ್ ಆಗಿದೆ ಏನು? ಹಾಂ, ಮಕ್ಕಳು ಯಾರು? ನಮ್ಮ ಮಕ್ಕಳು. ಲಕ್ಷ್ಮಿಗಂದ್ರೇನು, ಮಕ್ಳಿಗಂದ್ರೇನು? ಅವಳು ನಾನು ಇಷ್ಟು ದಿನ ಕಷ್ಟ ಅನುಭವಿಸಿ ಬಂದಿದ್ದೀನಿ. ಮಕ್ಕಳಿಗೆ ಈಗಂದ್ರೆ ನಾನು ಹೇಗೆ ತಡ್ಕೊಳ್ಳಿ? ನನ್ನ ಮಕ್ಳಿಗೆ ಕೆಟ್ಟ ಹೆಸರು ಬರೋದು ನಾನು ತಡ್ಕೊಳ್ಳಲ್ಲ ರೀ. ಅವ್ರ ಮೇಲೆ ನಂಗೆ ಏನೂ ಸಿಟ್ಟಿಲ್ಲ, ಪ್ರೀತಿಯಿಂದನೇ ನಾನು ದೂರ ಇದ್ದೀನಿ ಅಂತ ಹೇಳ್ಬಿಡಿ ಅಂತ ಹೇಳಿದ್ಲು. ಏನು ಹೇಳ್ತೀರಾ, ಏನು ಹೇಳ್ತೀರಾ ಅಮ್ಮ ಅಪ್ಪ?
ಏನು ಹೇಳೋದು ಇವ್ರು ಹೊಲಸು ತೆಲಿಗೆ, ಇವ್ರ ತಲೆಯಾಗ ಏನು ಶಗನ್ ತುಂಬಿಕೊಂಡಿತ್ತು ಏನೋ, ಆ ರೀತಿ ಮಾತಾಡ್ಬಿಟ್ಲ. ನಾನಾದರೂ ಏನು ಮಾಡಲಿ ರಮೇಶ, ನಾನಾದರೂ ಏನು ಮಾಡಲಿ?
ಅಪ್ಪ, ನೀನು ಸುಮ್ಮನೆ ಅಮ್ಮನ ಬೈಯಕ್ಕೆ ಹೋಗ್ಬೇಡ. ಅವಳು ಸಿಟ್ಟಲ್ಲಿದ್ದಾಳೆ ಈಗ, ಹಾಗಂತ ಇದ್ದಾಳೆ. ಅವಳದು ಕರುಳು ಬಳಿ ಮಗನಿಗೆ ಹಂಗಾಗಿದೆ ಅನ್ನಂತಲೇ ಸಿಟ್ಟು ಬರುತ್ತೆ ಸಹಜ. ಇಲ್ಲ ಅನ್ನಂಗಿಲ್ಲ. ನಾನು ಲಕ್ಷ್ಮಿ ಜೊತೆನೇ ಇರ್ತೀನಿ. ಇವ್ನು ಡಿಸ್ಚಾರ್ಜ್ ಮಾಡ್ದಾನೆ ಇಲ್ಲಿ ಇರ್ತೀನಿ, ಆಮೇಲೆ ಅಲ್ಲಿ ಇರ್ತೀನಿ. ಯಾಕಂದ್ರೆ ಅವಳು ಈಗ ಸಣ್ಣ ಕೂಸ್ಕೊಂಡು ಕರ್ಕೊಂಡು ಅದಾಳ, ಒಬ್ಬಳನ್ನೇ ಬಿಡೋಕೆ ಅಷ್ಟು ದೊಡ್ಡ ಮನೇಲಿ ಆಗಲ್ಲ. ಮೊದಲು ಅವಳಿಗೆ ವೈರಿಗಳು ಜಾಸ್ತಿ. ಹಾಗಾಗಿ ನಾನು ಅವಳ ಜೊತೆನೇ ಇರಬೇಕು ಅಂದ್ಕೊಂಡಿದ್ದೀನಿ ಅಪ್ಪ.
ನಾನು ಬಂದು ಮಾತಾಡ್ತೀನಿ ಮಗನ, ಸುಮ್ಮನೆ ಬಿಡೋಕ್ಕಾಗಲ್ಲ. ನನ್ನ ಸೊಸೆನ ಅಲ್ಲಿ ಯಾಕೆ ಬಿಡಲಿ? ನಾನು ಬಿಡಲ್ಲ, ನನ್ನ ಸೊಸೆನ ಕರ್ಕೊಂಡು ಬಂದೇ ಬರ್ತೀನಿ.
ರೀ ಹೋದ್ರೆ ಹೋಗ್ಲಿ ಬಿಡ್ರಿ, ಅಲ್ಲಿ ಇದಾಳಲ್ಲ, ನೋಡೋಣ. ಇವನ್ ಸ್ವಲ್ಪ ಆರಾಮಾಗ್ಲಿ, ಮತ್ತೆ ಅವ್ ಮನೆಗೆ ಬಂದ್ರೆ ಮತ್ತೇನ ಅಪಾಯಕ್ಕಾಗತ್ತೆ ಏನೋ.
ಶಾಂತ.
ಅಮ್ಮ, ಇದೇ ಕಡೆ ನೀನು ಈ ರೀತಿ ಮಾತಾಡಕತ್ರ ನಾನು ನಿಮ್ಮ ಮನೆಗೆ ಸುಳಿಯಲ್ಲ.
ನೋಡು ರಮೇಶ, ನಾನು ಬುದ್ಧಿ ಹೇಳ್ತೀನಿ, ನೀನು ಸ್ವಲ್ಪ ಹೊರಗಿರಪ್ಪ.
ಆದರೂ ಅಮ್ಮ ಭಾಳ ಬದಲಾದ್ಲಪ್ಪ, ಭಾಳ ಬದಲಾದ್ಲು.
ಅಲ್ಲ ರೀ, ನಾನು ಹೇಳಿದ್ರಲ್ಲಿ ಏನ್ ತಪ್ಪಿದೆ?
ಶಾಂತ, ಬಾಯಿ ಮುಚ್ಚು ಅಂದೆ.
ಏನಾದ್ರೂ ಮಾಡ್ಕೊಂಡು ಹಾಳಾಗೋಗಿ, ಮತ್ತೆ ನನ್ನೇ ಕರ್ಕೊಂಬಂದ್ರಿ ಇಲ್ಲಿ.
ಅಪ್ಪ ನೋಡಪ್ಪ, ಅಮ್ಮ ಹೇಗೆ ಮಾತಾಡ್ತಾಳೆ ಲಕ್ಷ್ಮಿ ಬಗ್ಗೆ. ಅವಳು ಮನಸ್ಸಿಗೆ ಹೇಗೆ ತಗೊಳ್ಳಲ್ಲಪ್ಪ ಲಕ್ಷ್ಮಿ.
ಅವಳು ಮಗನಿಗೆ ಆಕ್ಸಿಡೆಂಟ್ ಆಗಿದೆಯಲ್ಲ, ಅದೇ ಗುಂಗಲ್ಲಿದ್ದಾಳೆ, ಅದಕ್ಕೆ ಅವಳು ಹಂಗೆ ಮಾತಾಡ್ತಾ ಇದ್ದಾಳೆ. ನಾನು ಅವಳಿಗೆಲ್ಲ ಸಮಾಧಾನ ಮಾಡ್ತೀನಿ ರಮೇಶ, ನೀನು ಹುಷಾರಾಗಿರು. ಲಕ್ಷ್ಮಿನ ಚೆನ್ನಾಗಿ ನೋಡ್ಕೊ. ನೀವು ಡಿಸ್ಚಾರ್ಜ್ ಮಾಡಿದ್ಮೇಲೆ ಕರ್ಕೊಂಡು ಹೋಗು. ನಾವು ಒಂದು ಎರಡು ದಿನ ಆರಾಮ ಆದಮೇಲೆ ಬಂದು ಲಕ್ಷ್ಮಿನ ಕರ್ಕೊಂಡ್ ಬರ್ತೀವಪ್ಪ. ನನ್ನ ಮೊಮ್ಮಕ್ಕಳನ್ನ ಲಕ್ಷ್ಮಿನ ಬಿಟ್ಟು ನಮಗಿರೋ ಶಕ್ತಿ ಇಲ್ಲಪ್ಪ.
ಸರಿಯಪ್ಪ, ನಾನು ಅದನ್ನೇ ಮಾತಾಡಿದ್ದೇನೆ, ನೋಡೋಣಪ್ಪ.